ಓಂ ಶ್ರೀ ಮಹಾಗಣಪತಯೇ ನಮಃ. ಓಂ ಮಹಾಲಕ್ಷ್ಮಿಯೇ ನಮಃ. ಮಹಾಸರಸ್ವತಿಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಎಲ್ಲ ಆರು ಸೂಚನೆಗಳು ಶನಿವಾರದ ದಿನ ನಿಮಗೆ ಕಾಣಿಸ್ಕೊಂಡ್ರೆ ಖಂಡಿತ ಬಿಡಬೇಡಿ, ಅದನ್ನ ಉಪಯೋಗ ಮಾಡ್ಕೊಳ್ಳಿ. ಫಸ್ಟ್, ಯಾರಾದ್ರೂ ಭಿಕ್ಷಕ ಕಾಣಿಸ್ಕೊಂಡ್ರೆ ನಿಮಗೆ ಏನೋ ಒಂದು ಕೆಲಸಕ್ಕೆ ಅಂತ ನಿಮ್ಮ ಮನೆಯಿಂದ ಆಚೆ ಹೋಗ್ತೀರಾ, ನಿಮಗೆ ಭಿಕ್ಷುಕ ಕಾಣಿಸ್ಕೋತಾರೆ, ನಿಮ್ಮನ್ನ ನಿಮ್ಮ ಹತ್ರ ಖಂಡಿತ ದುಡ್ಡನ್ನ ಏನೋ ಒಂದು ಅಪೇಕ್ಷೆ ಮಾಡ್ತಾರೆ, ಏನು ಸಹಾಯ ಆಗುತ್ತೋ ಖಂಡಿತ ಮಾಡಿ. ಶನಿವಾರದ ದಿನ ಸ್ಟಾರ್ಟ್ ಮಾಡೋ ಮುಂಚೆ ನಿಮ್ಗೆ ಹತ್ರ ಕಾಣಿಸ್ಕೊಂಡ್ರೆ ಖಂಡಿತ ಶುಭ ಸೂಚನೆ ಅದು. ಸೊ ಏನಾಗುತ್ತೋ ಏನೋ, ಶನಿ ಮಹಾರಾಜರೇ ಬಂದು ನಿಮ್ಮಲ್ಲಿ ಆ ಕರ್ಮಗಳನ್ನ ತಗೊಳ್ತಾ ಇದಾರೆ, ಆ ನೆಗೆಟಿವ್ನ ತಗೊಳ್ತಾ ಇದಾರೆ ಅಂತ ಭಾವಿಸ್ಕೊಳ್ಳಿ. ಏನಾಗುತ್ತೋ, ದುಡ್ಡಿದ್ಯಾ ದುಡ್ಡು ಕೊಡಿ, ಏನಾದ್ರು ನಿಮ್ಮ ಕೈಯಲ್ಲಿ ಏನಾದ್ರು ಒಂದು ಧನ ಏನು ಧಾನ್ಯಗಳಿದೆಯಾ ಕೊಡಿ, ಅಥವಾ ಏನಾದ್ರು ಸಿಹಿ ತಿಂಡಿ ಇದೆಯಾ ಕೊಡಿ, ಅಥವಾ ಏನಾದ್ರು ಊಟ ತಿಂಡಿ ಏನಾದ್ರು ಇದ್ರೆ ಕೊಡಿ. ಏನಾಗುತ್ತೋ ನಿಮ್ಮ ಕೈಯಿಂದ ಏನು ಸಹಾಯ ಆಗುತ್ತೋ ಖಂಡಿತ ಮಾಡ್ಬೋದು. ನಾನು ಅದೇ ಮಾಡಿ ಇದೇ ಮಾಡಿ ಹೇಳ್ತಿಲ್ಲ, ನಿಮ್ಮ ಕೈಯಾರ ನಿಮ್ಮ ಶಕ್ತಾನುಸಾರ ಏನು ಸಹಾಯ ಮಾಡೋಕ್ಕಾಗತ್ತೆ ಖಂಡಿತ ಮಾಡಿ. ಎರಡನೇ ಸೂಚನೆ, ಯಾರಾದರೂ ಗುಡಿಸ್ತಾ ಇರುವಂಥವ್ರು, ಈಗ ನೀವು ಮನೆಯಿಂದ ಆಚೆ ಹೊರಡ್ತೀರಾ, ಸಡನ್ ಆಗಿ ನಿಮ್ಗೆ ಯಾರಾದರೂ ಗುಡಿಸ್ತಾ ಇರುವಂತಹ ಒಂದು ವ್ಯಕ್ತಿ, ಈಗ ನೋಡಿರ್ಬೋದಲ್ಲ, ಈ ಕಾರ್ಪೊರೇಷನ್ ಮಹಿಳೆಯರಿರ್ಬೋದು, ಗಂಡಸರಿರ್ಬೋದು, ರೋಡ್ ಕ್ಲೀನ್ ಮಾಡ್ತಿರ್ತಾರೆ, ಮನೆ ಹತ್ರ ಕ್ಲೀನ್ ಮಾಡ್ತಾ ಇರ್ತಾರೆ. ಕ್ಲೀನ್ ಮಾಡ್ತಾ ಇರುವಂಥದ್ದು, ಕಸದ ಬಗ್ಗೆ ನಾನು ಹೇಳ್ತಾ ಇಲ್ಲ, ಕ್ಲೀನ್ ಮಾಡ್ತಾ ಇರುವಂತಹ ದೃಶ್ಯ ನಿಮ್ಗೆ ಕಾಣಿಸಿದ್ರೆ ಅದು ಕಸದ ಬಗ್ಗೆ, ಕಸ ಕಾಣಿಸ್ಕೊಂತು ಮೇಡಮ್ ನಾನು ಹೋಗುವಾಗ ಕಸದ ಒಂದು ಇದು ಸಿಕ್ತು, ಒಳ್ಳೇದಾ ಕೆಟ್ಟದಾ, ಅದೇ ನಾನು ನಿಮ್ಗೆ ಹೇಳ್ತೀನಿ, ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಈ ಸೂಚನೆ ನಾನು ಹೇಳ್ತಿರೋದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಗುಡಿಸ್ತಾ ಇರುವಂಥದ್ದು ಅಂದ್ರೆ ಅವರ ಕೆಲಸದಲ್ಲಿ ಅವರು ಒಂದು ಬ್ಯುಸಿಯಾಗಿರುವಂಥದ್ದು, ಆ ರೀತಿಯಾದ ಕಾಣಿಸಿದ್ರೆ ಎಸ್ ಶುಭ ಸೂಚನೆ. ನಿಮ್ಮ ಮನೆಯಲ್ಲೂ ಕೂಡ ಕೆಲ್ಸದವ್ರು ಇದ್ದೇ ಇರ್ತಾರೆ, ಅನ್ನೋದು ಕರೆಸಿರ್ತಾರ, ಕೆಲ್ಸದವ್ರಂತೂ ಖಂಡಿತ ಇರ್ತಾರೆ, ಸಹಾಯ ಮಾಡಿ. ಅವ್ರಿಗೂ ಕೂಡ ಏನಾದ್ರು ನೀವು ಸಹಾಯ ಮಾಡ್ಬೋದು. ಸಹಾಯ ಮಾಡಬೇಕು ಅಂತನಿಲ್ಲ, ನಿಮ್ಗೆ ಕಾಣಿಸ್ಕೊಂಡ್ರು ಸಹ ನಿಮ್ಮ ಕೆಲಸ ಆಗತ್ತೆ ಅಂತ ಅವತ್ತಿನ ಸೂಚನೆ. ಮೂರನೇದು ಕಾಗೆ. ಸೊ ನೀವು ನೋಡಿರ್ಬಹುದು, ಯೂಶಲ್ ಆಗಿ ಏನೇ ಮಾಡಿದ್ರು, ಅಡುಗೆ ತಿಂಡಿ ಏನಾದ್ರು ಮಾಡಿದ್ರು ಖಂಡಿತ ಕಾಗೆ ಕಾಗೆಗೂ ಸಹ ನೀವು ಅದನ್ನ ಇಡುವಂಥದ್ದು, ಪ್ರತಿದಿನ ಇಡುವಂಥದ್ದು ಒಳ್ಳೇದು. ಕಾಣಿಸ್ಕೊಳ್ತು ಕಾಗೆ ಬಂದು ಸಪ್ ಸಪೋಸ್ ನಿಮ್ಮ ಮನೆ ಹತ್ರ ಇರುವಂತಹ ನೀರಿರ್ಬೋದು, ಆಹಾರ ಇರ್ಬೋದು, ತಿನ್ನುತ್ತಾ ಇರುವಂತಹ ದೃಶ್ಯ ಬಂದು ಬರೀ ಬಂತು ಮೇಡಮ್ ಸುಮ್ಮನೆ ಕಾಣಿಸ್ಕೊತು, ನೋ, ತಿನ್ನುತ್ತಾ ಇರಬೇಕು. ಅದೇನಾದ್ರು ತಿನ್ನಬೇಕು ಅಥವಾ ನೀರನ್ನ ಕುಡಿತಾ ಇರುವಂಥದ್ದು, ಅದರ ಸೇವನೆ ಮಾಡ್ತಾ ಇರುವಂತಹ ದೃಶ್ಯ ನೀವು ಒಂದು ಯಾವ್ದಾದ್ರು ಕೆಲಸ ಕಾರ್ಯಗಳಿಗೆ ಹೋಗೋ ಮುಂಚೆ ಅಥವಾ ಸಡನ್ ಆಗಿ ನೀವು ಸುಮ್ಮನೆ ಆಚೆ ಬಂದ್ವಿ, ನಾನು ಅದನ್ನ ನೋಡಿದೆ, ಶನಿವಾರದ ದಿನ ನೋಡಿದ್ರೆ ನೀವು ಖಂಡಿತ ಅದು ನಿಮ್ಗೆ ಶುಭ ಸೂಚನೆ. ನಿಮ್ಮ ಮನೆಯಲ್ಲಿ ಏನೋ ಒಂದು ಶುಭ ಕಾರ್ಯ ಆಗುತ್ತೆ, ಒಳ್ಳೇದಾಗತ್ತೆ, ನಿಮಗೆ ಒಳ್ಳೆ ಒಳ್ಳೇದಾಗುತ್ತೆ ಅನ್ನುವಂತಹ ಒಂದು ಸೂಚನೆ. ಸೊ ನಾಲ್ಕನೇದಾಗಿ, ಸ ನಿಮ್ಮ ಮನೆ ಹತ್ರ ಹಸು ಕಾಣಿಸ್ಕೊಂಡ್ರೆ, ಅದರಲ್ಲೂ ಕಪ್ಪು ಹಸು ಕಾಣಿಸ್ಕೊಂಡ್ರೆ ಶನಿವಾರ ದಿನ ತಾನ್ ತಾನಾಗೆ ಏನೋ ಹೋಗ್ತಿರ್ತಾರ, ನೀವು ರೋಡಲ್ಲಿ ಹೋಗ್ತಿರ್ತಾರ, ತಾನ್ ತಾನಾಗೆ ಕಾಣಿಸ್ಕೊಂಡ್ರೆ, ಅದೇ ಕೆಲಸಕ್ಕೆ ನೀವು ಕರೆಸಿಕೊಂಡ್ರೆ ಅಂತಲ್ಲ, ತಾನ್ ತಾನಾಗೆ ಆಗ್ಬೇಕು. ಸಿ ಇವೆಲ್ಲ ಸೂಚನೆಗಳು ನಾನು ಹೇಳ್ತಿರೋಂಥದ್ದು ತಾನ್ ತಾನಾಗೆ ಆಗುವಂಥದ್ದು, ಅದಾಗದೇ ಆಗ್ಬೇಕು. ನೀವು ಬಲವಂತವಾಗಿ ಮೇಡಮ್ ಹೇಳಿದ್ದಾರೆ ಒಳ್ಳೆ ಸೂಚನೆಗಳಾದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಏನೋ ಒಂದು ಬೇಕು ಅಂತಾನೆ ಮಾಡಿಸೋದಲ್ಲ, ತಾನ್ ತಾನಾಗೆ ಅಂದ್ರೆ ಅದಾಗದೇ ಆಗ್ಬೇಕು. ಆದಾಗ್ಲೇನೆ ಅದು ನಿಮಗೆ ಅದು ತಾನಾಗೆ ಬಂದು ಇಂಡಿಕೇಟ್ ಮಾಡ್ತಿರೋಂಥದ್ದು. ಅಂದ್ರೆ ಶನಿ ಮಹಾರಾಜರು ಅವರಾಗವರೇ ಬಂದು ನಿಮಗೋಸ್ಕರ ಆ ಒಂದು ಸೂಚನೆಯನ್ನ ಕೊಡ್ತಾ ಇದ್ದಾರೆ, ನಿಮಗೆ ಇನ್ನು ಮುಂದೆ ಒಳ್ಳೇದಾಗತ್ತೆ ಅಂತ ಹೇಳಿ. ಸೊ ಅದಾಗದೆ ಆಗಬೇಕು.
ಕಪ್ಪು ಹಸು ಕಾಣಿಸ್ಕೊಂಡ್ರೆ ರೋಡಲ್ಲಿ ಹೋಗುವಾಗ ಖಂಡಿತ ಅದಕ್ಕೆ ನಿಮ್ ನಿಮ್ಮ ಕೈಯಾರ ಏನಾದರೂ ಆಗಿರ್ಬೋದು, ಬಾಳೆಹಣ್ಣು ಇರ್ಬೋದು, ಬೆಲ್ಲ ಇರಬಹುದು, ಈ ರೀತಿ ಏನಾದರೂ ನೀವು ಖಂಡಿತ ತಗೊಂಡು ತಿನ್ನಿಸುವಂಥದ್ದು ತುಂಬ ಒಳ್ಳೆಯದು. ಕಪ್ಪು ನಾಯಿ ನೆಕ್ಸ್ಟ್ ಸೂಚನೆ ಬರುವಂಥದ್ದು. ಕಪ್ಪು ನಾಯಿ ಕಾಣಿಸ್ಕೊಂಡ್ರೆ, ಬೇರೆ ನಾಯಿಗಳು ಇರುತ್ತೆ, ಖಂಡಿತ ಇದ್ದೇ ಇರುತ್ತೆ, ಎಲ್ಲ ರೀತಿ ಬಣ್ಣಗಳ ನಾಯಿಗಳು ನಿಮಗೆ ಕಾಣಿಸುತ್ತೆ. ಕಪ್ಪು ನಾಯಿ ಶನಿವಾರ ದಿನ ನೀವೇನಾದರೂ ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗೋ ಮುಂಚೆ ಕಾಣಿಸ್ಕೊಂಡ್ರೆ ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ ಅಂತ. ಅದಕ್ಕೂ ಅಷ್ಟೇ ನಿಮ್ಮ ಕೈಲಾದ ಸಹಾಯ ಮಾಡಿ, ಏನಾದರೂ ಒಂದು ಬಿಸ್ಕೆಟ್ಸ್ ತೊಗೊಂಡೋಗಿ ಕೊಡುವಂಥದ್ದು, ಅದಕ್ಕೆ ತಿನ್ನಕ್ಕೆ ಕೊಡುವಂಥದ್ದು, ಆ ರೀತಿ ಏನಾದರೂ ಒಂದು ತಿನ್ನಲಿಕ್ಕೆ ಕೊಡೋದು, ಚಪಾತಿ ಕೊಟ್ಟಷ್ಟು ಇನ್ನೂ ಒಳ್ಳೇದು, ಮಾಟ ಮಂತ್ರದ ಸಮಸ್ಯೆಗೆ ನಿವಾರಣೆ ಆಗುತ್ತೆ. ಸೊ ನಾನು ಹೇಳ್ತಾನೆ ಇರ್ತೇನೆ ಕೆಲವು ಸರಳ ಪರಿಹಾರಗಳು. ಬಟ್ ಇಲ್ಲ ಮೇಡಮ್ ನಾನು ಎಲ್ಲೋ ಹೋಗ್ತಿದ್ದೆ, ನನ್ನ ಹತ್ರ ಸಡನ್ನಾಗಿರೋಂಥದ್ದು ಅಂಗಡಿ ಇರುತ್ತೆ, ನೀವು ಬಿಸ್ಕೆಟ್ ತೊಗೋಬೋದು, ಅದಕ್ಕೆ ತಿನ್ಲಿಕ್ಕೆ ಕೊಡ್ಬೋದು, ಬನ್ ತೊಗೋಬೋದು, ಬೇಕರಿಗಳು ಸಿಗುತ್ತೆ ನಿಮಗೆ, ಅದಕ್ಕೆ ತಿನ್ನಲಿಕ್ಕೆ ಕೊಡಬಹುದು. ಕೊಟ್ಟಷ್ಟು ಕೂಡ ನಿಮಗೆ ಒಳ್ಳೇದಾಗುತ್ತೆ. ಸೊ ನೆಕ್ಸ್ಟು ಕೊನೆಯದಾಗಿ ಹೇಳ್ತಾ ಇರೋಂಥದ್ದು ಆರನೇ ಒಂದು ಸೂಚನೆ, ಕಪ್ಪು ಕುದುರೆ. ಅದು ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ ಕಪ್ಪು ಕುದುರೆನೇ ಓಡುತ್ತೆ ಅಂತ ಹೇಳಿ. ಕುದುರೆ ಲಾಳ, ನೀವು ಹೋಗ್ತಾ ಇದ್ದಾಗ ಶನಿವಾರದ ದಿನ ಸಡನ್ ಆಗಿ ರೋಡಲ್ಲಿ ಎಲ್ಲಾದರೂ ನಿಮಗೆ ಕುದುರೆ ಲಾಳ ಸಿಕ್ಕಿದ್ರೆ, ಅದರಲ್ಲೂ ಕಬ್ಬಿಣದ್ದದು. ಸೊ ಕಬ್ಬಿಣದ ಕುದುರೆ ಲಾಳ, ಕುದುರೆ ಓಡಿರುವಂತಹ ಲಾಳ, ಹೊಸದಾಗಿದ್ದು ಇರುವಂಥದ್ದು ಅಲ್ಲ, ಬೈ ಚಾನ್ಸ್ ಆಗಿ ಯಾರಾದರೂ ಬೀಳಿಸ್ಕೊಂಡು ಹೋಗಿರ್ಬೋದು ಅಥವಾ ಎಲ್ಲಾದ್ರೂ ಬಿಸಾಕಿರಬಹುದು, ಆ ರೀತಿಯಲ್ಲಿ ಇರಬಹುದು, ಹೇಳೋಕ್ಕಾಗಲ್ಲ. ಬಟ್ ನಿಮಗೆ ಸಿಕ್ಕಿದ್ರೆ ಕುದುರೆ ಲಾಳ ತುಂಬ ಅದೃಷ್ಟ ಅಂತ ಹೇಳ್ಬೋದು. ಕೆಲಸ, ನಿಮ್ಮ ಕಷ್ಟದ ಸಮಸ್ಯೆ, ನಿಮ್ಮ ಕಷ್ಟದಿಂದ ನೀವು ಆಚೆ ಬರ್ತೀರಾ. ತೊಗೊಂಡು ಹೋಗಿ ಮನೇಲಿ ಅದನ್ನು ಖಂಡಿತ ಇಟ್ಕೊಳ್ಳಿ. ಮೇಡಮ್ ಋಣ ಆಗುತ್ತಾ ಹಂಗೆ ಹಿಂಗೆ, ಖಂಡಿತ ಇಲ್ಲ. ಯಾರತ್ತಾದ್ರೂ ನೀವು ಕದ್ರೆ ಅಥವಾ ತಗೊಂಡ್ರೆ ನಿಮಗೆ ಋಣ ಆಗುತ್ತೆ ಹೊರತು ತಾನಾಗೆ ತಾನೇ ಬಿದ್ದಿರೋ ಅಂಥದ್ದು ನಿಮ್ಮ ಕಣ್ಣಿಗೆ ಕಾಣಿಸ್ಕೊಂಡು ನಿಮ್ಮ ಕಣ್ಣಿಗೆ ಅದು ಸಿಕ್ತು ಅಂತಿದ್ರೆ ಖಂಡಿತ ತೊಗೊಂಡು ಬನ್ನಿ. ಮನೆಯಲ್ಲಿ ನಿಮ್ಮ ಬಾಗಿಲಿಗೆ, ಎಂಟ್ರೆನ್ಸ್ ಡೋರ್ಗೆ ನೀವು ಅದನ್ನು ಹಾಕಿ. ಖಂಡಿತ ಎಷ್ಟು ನೀವು ಎಷ್ಟು ಕಷ್ಟದ ಒಂದು ಬುಡಕಟ್ಟದಲ್ಲಿದ್ದು ತುಂಬ ಪುವರ್ ಮೇಡಮ್, ನಮಗೆ ಎಷ್ಟು ಒಂದು ರೂಪಾಯಿನೂ ಇಲ್ಲ ಅಂಥವ್ರು ಸಹ ಶ್ರೀಮಂತರಾಗುವಂತಹ ಸಾಧ್ಯತೆ ಖಂಡಿತ ಇದೆ. ಸೊ ಈ ಆರು ಸೂಚನೆಗಳು ನೀವು ಮಿಸ್ ಮಾಡಲ್ಲ ಅಂತ ಹೇಳ್ಕೊಳ್ತೀನಿ. ಒಳ್ಳೆ ಸಮಯ ಬರೋದಕ್ಕೆ ಇದನ್ನ ಖಂಡಿತ ಫಾಲೋ ಮಾಡಿ, ಖಂಡಿತ ಒಳ್ಳೇದಾಗತ್ತೆ, ಖಂಡಿತ ತಿಳಿಸ್ಕೊಡ್ತೀರಾ. ಇಷ್ಟು ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮ ಮುಗಿಸೋಣ. ನೀವೇನಾದರೂ ನಾನು ಕೇಳಬೇಕು ಮೇಡಮ್, ನನ್ನ ಒಂದು ವಿಚಾರವಾಗಿ, ನನ್ನ ಒಂದು ಜಾತಕ ವಿಶ್ಲೇಷಣೆ, ನನ್ನ ಬಗ್ಗೆ ನಾನೇನಾದ್ರು ವಿಚಾರನ ಕೇಳ್ಬೋದಾ? ಖಂಡಿತ ಕೇಳಬಹುದು. ಸ್ಕಾಲ್ ಆಗ್ತಾರೆ ಅಂತ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಇದನ್ನು ತಗೋಬೋದು, ಅಪಾಯಿಂಟ್ಮೆಂಟ್ನ ತಗೋಬೋದು, ಯಾವ ರೀತಿ ಕನ್ಸಲ್ಟೇಷನ್ನ ಪಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಹನ್ನೊಂದು ಗಂಟೆಯಿಂದ ಎಂಟು ಗಂಟೆ ಕಾಲ್ ಮಾಡಿ ದಯವಿಟ್ಟು ಅಪ್ಡೇಟ್ ಮಾಡ್ಕೋಬೋದು. ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.